चुनाव के पहले C A A लागू होगा। इस देश का कानून है, इसको कोई नहीं रोक सकता।
ಗೃಹ ಸಚಿವ amit shah ಕೆಲವು ದಿನಗಳ ಹಿಂದಷ್ಟೇ ಹೇಳಿದ್ದ ಮಾತಿದು. ಚುನಾವಣೆಗೆ ಮುನ್ನವೇ caa ಕಾನೂನು ಜಾರಿಗೆ ಬರುತ್ತೆ, ಅದನ್ನ ತಡೆಯೋಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂದಿದ್ರು ಅವರು. ಈಗ ಹೇಳಿದಂತೆಯೇ ಮಾಡಿದ್ದಾರೆ. ಕೇಂದ್ರ ಗೃಹ ಸಚಿವಾಲಯ ನಿನ್ನೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹನ್ನೊಂದರಂದು ಪೌರತ್ವ ತಿದ್ದುಪಡಿ ಕಾಯ್ದೆಯ ಅಧಿಸೂಚನೆ ಹೊರಡಿಸಿದೆ. caa ಕಾನೂನು ನಿನ್ನೆಯಿಂದಲೇ ದೇಶದಲ್ಲಿ ಜಾರಿಗೆ ಬಂದಂತಾಗಿದೆ. caa ಕುರಿತು amit shah ರವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಂಸತ್ತಿನಲ್ಲಿ ಮಾಡಿದ್ದ ತಮ್ಮ ಸುದೀರ್ಘ ಭಾಷಣದಲ್ಲೇ ಈ ಕಾನೂನಿನ ಅವಶ್ಯಕತೆ ಕುರಿತು ದೇಶಕ್ಕೆ ಮನವರಿಕೆ ಮಾಡಿಕೊಡುವ ಪ್ರಯತ್ನ ಮಾಡಿದ್ರು.
मान्यवर, हमने कहा था पड़ोसी पड़ोसी देशों के प्रताड़ित धार्मिक अल्पसंख्यकों के, के संरक्षण के लिए Citizenship Amendment Bill, जिसको C A B के पॉपुलर नाम से जाना जाता है, हम इसको लागू करने के लिए प्रतिबद्ध है।
ಆದರೆ caa ಕಾಯ್ದೆ ಸಂಸತ್ತಿನ ಎರಡು ಸದನಗಳಲ್ಲಿ ಅಂಗೀಕಾರವಾದ ದಿನದಿಂದಲೂ ಈ ಬಗ್ಗೆ ಸುಳ್ಳಿನ ಸರಮಾಲೆಯನ್ನೇ ಹೆಣೆಯಲಾಗ್ತಾ ಇದೆ. caa ಜಾರಿಯಾದ್ರೆ ದೇಶದ ಮುಸ್ಲಿಮರ ಪೌರತ್ವ ಹೋಗುತ್ತೆ, ಪಾಕಿಸ್ತಾನದ ಮುಸ್ಲಿಮರಿಗೆ ಇನ್ನು ಮುಂದೆ ಪೌರತ್ವ ಸಿಗೋದಿಲ್ಲ. caa ಕಾಯ್ದೆ ಜಾತ್ಯತೀತ ತತ್ವಕ್ಕೆ ವಿರುದ್ಧವಾದದ್ದು. ಧರ್ಮದ ಆಧಾರದ ಮೇಲೆ ಕಾನೂನು ರೂಪಿಸುವುದು ಸಂವಿಧಾನ ವಿರೋಧಿ. nrc ಕಾಯ್ದೆ ಬಂದ್ರೆ ದೇಶದ ಮುಸ್ಲಿಮರನ್ನ ಹೊರಕ್ಕೆ ಓಡಿಸಲಾಗುತ್ತೆ. ಬರೀ ಇಂತಹ ಸುಳ್ಳುಗಳೇ, ವದಂತಿಗಳೇ ಮುಸ್ಲಿಮರಲ್ಲಿ ಆತಂಕ ಸೃಷ್ಟಿಸಿದ್ದು. ಅದರ ಪರಿಣಾಮವಾಗಿ ಮುಸ್ಲಿಮರು ದೇಶಾದ್ಯಂತ ಪ್ರತಿಭಟನೆಗೂ ಇಳಿದಿದ್ರು. ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ ಸೇರಿದಂತೆ ಕೆಲವು ಕಡೆಗಳಲ್ಲಿ ಹಿಂಸಾಚಾರವೂ ನಡೆದಿತ್ತು. ಕರ್ನಾಟಕದ ಮಂಗಳೂರಲ್ಲಿ ಪ್ರತಿಭಟನೆಯ ಕಿಚ್ಚು ಪೊಲೀಸರ ವಿರುದ್ಧವೇ ತಿರುಗಿತ್ತು. ಇಷ್ಟೆಲ್ಲ ಹಿಂಸಾಚಾರಕ್ಕೆ ಕಾರಣವಾಗಿದ್ದು caa ಬಗ್ಗೆ ವಿರೋಧ ಪಕ್ಷಗಳು ಹಾಗೂ ಸೋಕಾಲ್ಡ್ ಪ್ರಗತಿಪರರು ಹಬ್ಬಿಸಿದ ಸುಳ್ಳುಗಳು. ಹಾಗಾದ್ರೆ caa ಕಾನೂನು ವಾಸ್ತವವಾಗಿ ಯಾರಿಗೆ ಅನ್ವಯಿಸುತ್ತೆ? ಅದನ್ನೀಗ ನೋಡೋಣ. ಎರಡು ಸಾವಿರದ ಹದಿನಾಲ್ಕಕ್ಕಿಂತಲೂ ಮುಂಚೆ ಧಾರ್ಮಿಕ ದೌರ್ಜನ್ಯಕ್ಕೆ ತುತ್ತಾಗಿ ಪಾಕಿಸ್ತಾನ, ಬಾಂಗ್ಲಾದೇಶ ಮತ್ತು ಆಫ್ಘಾನಿಸ್ತಾನದಿಂದ ಬಂದ ಹಿಂದೂ, ಸಿಖ್, ಕ್ರಿಶ್ಚಿಯನ್, ಬೌದ್ಧ ಹಾಗೂ ಪಾರ್ಸಿ ನಿರಾಶ್ರಿತರಿಗೆ ಭಾರತದ ಪೌರತ್ವ ನೀಡಲು ಅನುವು ಮಾಡಿಕೊಡುವ ಕಾಯ್ದೆಯೇ caa ಕಾನೂನು. ವಾಸ್ತವವಾಗಿ caa ಕಾನೂನು ಭಾರತೀಯ ಪ್ರಜೆಗಳಿಗೆ ಅನ್ವಯಿಸುವುದೇ ಇಲ್ಲ. ಹಾಗಾಗಿ ಕಾನೂನು ಜಾರಿಯಾದ್ರೆ ಮುಸ್ಲಿಮರ ಪೌರತ್ವ ಹೋಗುತ್ತೆ ಅನ್ನೋದು ಒಂದು ಮಹಾ ಸುಳ್ಳು. ಇದು ಇಸ್ಲಾಂ ಮತಾಂಧರು, ಸೋಕಾಲ್ಡ್ ಪ್ರಗತಿಪರರು ಹಾಗೂ ಮೋದಿ ದ್ವೇಷಿ ವಿರೋಧ ಪಕ್ಷಗಳ ಹುನ್ನಾರವಷ್ಟೇ. ಇನ್ನು ಎರಡನೇ ಸುಳ್ಳು, caa ಜಾರಿಯಾದ್ರೆ ಇನ್ನು ಮುಂದೆ ಪಾಕಿಸ್ತಾನ, ಬಾಂಗ್ಲಾದೇಶ ಸೇರಿದಂತೆ ಯಾವ ವಿದೇಶಿ ಮುಸ್ಲಿಮರಿಗೂ ಭಾರತದ ಪೌರತ್ವ ಸಿಗೋದಿಲ್ಲ ಅನ್ನೋದು. ಇಲ್ಲಿ ನಾವು ಅಂಬೇಡ್ಕರ್ ರಚಿಸಿದ ಭಾರತೀಯ ಪೌರತ್ವ ಕಾಯ್ದೆ ಏನು ಹೇಳುತ್ತೆ ಅನ್ನೋದನ್ನ ನೋಡ್ಬೇಕು.
ಭಾರತೀಯ ಪೌರತ್ವ ಕಾಯ್ದೆ ಯಾವುದೇ ವಿದೇಶಿ ಪ್ರಜೆಗಳು ಭಾರತದ ಸಂವಿಧಾನವನ್ನ ಒಪ್ಪಿ ಭಾರತದ ಕಾನೂನಿನಂತೆ ಭಾರತದಲ್ಲಿ ಹನ್ನೊಂದು ವರ್ಷಗಳ ಕಾಲ ಜೀವನ ನಡೆಸುತ್ತಾರೋ ಅಂತಹ ವ್ಯಕ್ತಿಗಳಿಗೆ ಭಾರತದ ಪೌರತ್ವ ಸಹಜವಾಗಿಯೇ ಲಭಿಸುತ್ತೆ. ಇಲ್ಲಿ ಯಾವುದೇ ಧರ್ಮದ ವಿಚಾರವೇ ಇಲ್ಲ. ಯಾವುದೇ ಧರ್ಮದವರಾದ್ರೂ ಯಾವುದೇ ದೇಶದವರಾದ್ರೂ ಭಾರತದ ಪೌರತ್ವ ಪಡೆಯಬಹುದು. caa ಅನ್ನೋದು ಈ ಕಾನೂನಿಗೆ ಮಾಡಿರುವ ಒಂದು ಸಣ್ಣ ತಿದ್ದುಪಡಿ ಅಷ್ಟೆ. caa ಕಾನೂನು ಬಂದ ಬಳಿಕ ಆಗುವ ಒಂದೇ ಬದಲಾವಣೆ ಅಂದ್ರೆ ನೆರೆ ರಾಷ್ಟ್ರಗಳಲ್ಲಿ ಧಾರ್ಮಿಕ ದೌರ್ಜನ್ಯ ಸಹಿಸಲಾರದೆ ಭಾರತಕ್ಕೆ ಬಂದ ಮುಸ್ಲಿಮೇತರ ನಿರಾಶ್ರಿತರಿಗೆ ಈ ಹನ್ನೊಂದು ವರ್ಷಗಳ ಅವಧಿಯನ್ನು ಐದು ವರ್ಷಕ್ಕೆ ಕಡಿತಗೊಳಿಸಲಾಗಿರುವುದು. ಅದು ಎರಡು ಸಾವಿರದ ಹದಿನಾಲ್ಕಕ್ಕೆ ಮುಂಚೆ ಬಂದವರಿಗೆ ಮಾತ್ರ. ಹೀಗಿದ್ದಾಗ ಇನ್ನು ಮುಂದೆ ವಿದೇಶಿ ಮುಸ್ಲಿಮರಿಗೆ ಅವಕಾಶವಿಲ್ಲ ಎಂಬ ವಾದದಲ್ಲಿ ಹುರುಳೇ ಇಲ್ಲ. ಮೋದಿ ದ್ವೇಷಿಗಳು ಹಬ್ಬಿಸಿರುವ ಮೂರನೇ ಸುಳ್ಳು ಅಂದ್ರೆ caa ಕಾನೂನು ಜಾತ್ಯತೀತ ವಿರೋಧಿ ಅನ್ನೋದು. ಹಾಗಾಗಿ ಇದು ಭಾರತದ ಸಂವಿಧಾನಕ್ಕೆ ವಿರೋಧವಾದದ್ದು ಅನ್ನೋದು. ಇಲ್ಲಿ ಒಂದು ವಿಷಯ ಗಮನಿಸಬೇಕು, ಭಾರತೀಯ ಸಂವಿಧಾನ ಇರೋದು ಭಾರತೀಯರಿಗಾಗಿ, ಆದ್ರೆ caa ಕಾನೂನು ಜಾರಿಯಾಗಿರುವುದು ವಿದೇಶಿಯರಿಗಾಗಿ. ಹಾಗಾಗಿ ಈ ವಾದ ಗಟ್ಟಿ ಎನಿಸೋದಿಲ್ಲ. caa ಕಾನೂನು ಜಾತ್ಯತೀತಗಿಂತಲೂ ಹೆಚ್ಚಾಗಿ ಮಾನವೀಯತೆಯನ್ನ ಗಮನದಲ್ಲಿಟ್ಟುಕೊಂಡು ತಂದಿರುವ ಕಾನೂನು. ದೇಶ ವಿಭಜನೆಯ ಕ್ರೂರತೆಗೆ ಬಲಿಯಾದವರು, ಬಳಿಕ ತಮಗೆ ಇಷ್ಟವಿಲ್ಲದಿದ್ದರೂ ಭಾರತದಿಂದ ದೂರವಾದವರು, ಅಲ್ಲಿ ಇಸ್ಲಾಂ ಮತಾಂಧರಿಂದ ದೌರ್ಜನ್ಯಕ್ಕೊಳಗಾದವರು, ಭಾರತ ಬಿಟ್ಟರೆ ಬೇರೆ ಯಾವ ದೇಶಕ್ಕೂ ಪ್ರವೇಶ ಪಡೆಯಲಾರದವರು, ಅನಿವಾರ್ಯವಾಗಿ ತಮ್ಮ ಮಾತೃಭೂಮಿಗೆ ಮರಳಿದವರು, ಇಂಥವರಿಗೆ ಭಾರತ ಸರ್ಕಾರ ಚಾಚಿದ ಸಹಾಯ ಹಸ್ತವೇ caa. ಇದೀಗ ಭಾರತದ ಮುಸ್ಲಿಂ ಸಮುದಾಯದಲ್ಲೂ ಈ ಬಗ್ಗೆ ಜಾಗೃತಿ ಮೂಡುತ್ತಿದೆ.
देखिए, मैं तमाम देश के मुसलमानों से ये अपील करूंगा कि इस वक्त इलेक्शन करीब है, किसी भी सियासी नेता के भड़काऊ बयान में नहीं आए। caa राष्ट्र हित में है, मुसलमानों को नागरिकता छीनने के लिए नहीं आया है caa, बल्कि caa उन लोगों के लिए है जो हमारे गैर मुस्लिम भाई दूसरे मुल्कों के अंदर उत्पीड़न का शिकार हैं, उन्हें जो है यहाँ की नागरिकता देने की बात है। तो पहले कानून को समझें कि कोई सरकार जो है मुसलमानों की नागरिकता छीनने की बात नहीं कर रही है, बल्कि सरकार का नारा है सबका साथ, सबका विकास, सबका विश्वास। और इसी नारे को, को ध्यान में रखते हुए सरकार जो है राष्ट्र हित के अंदर caa कानून लेके आई है। मुसलमान किसी भी सियासी पार्टी की भड़कावे में ना। देखिए, मैं तमाम सियासी लोगों से इस वक्त ये अपील करूंगा कि बिल्कुल इस तरह के बयान ना दें, हमारे मुसलमानों को ना भड़काएं। मैं मुसलमान नौजवानों से भी अपील करूंगा कि ऐसे चेहरों को को समझें जो मुसलमानों को भड़का के उनको कानून हाथ में लेने पे मजबूर कर देते हैं और अपनी सियासी रोटियां सेकते हैं और मुसलमान कानून में फंस जाता है, मुकदमे में फंस जाता है। तो ऐसे सियासी लोगों से बचें, कानून अपने हाथ में ना लें, बल्कि कानून अपने साथ लेकर चलें।
C A A ಕಾನೂನು ಭಾರತೀಯ ಮುಸ್ಲಿಮರಿಗೆ ಎಳ್ಳಷ್ಟು ಹಾನಿ ಮಾಡುವುದಿಲ್ಲ ಎಂಬ ಅರಿವಾಗತೊಡಗಿದೆ. C A A ಸುಳ್ಳುಗಳು ಫಲ ನೀಡೋದಿಲ್ಲ ಅಂತ ಗೊತ್ತಾದಾಗ ಇದನ್ನು nrc ಕಾಯ್ದೆಗೆ ಜೋಡಿಸುವ ಪ್ರಯತ್ನವನ್ನು ಮಾಡಲಾಯಿತು. ಮೊದಲು caa ಮೂಲಕ ಮುಸ್ಲಿಮರಿಗೆ ಪೌರತ್ವ ನಿರಾಕರಿಸುವುದು, ಆಮೇಲೆ nrc ಕಾಯ್ದೆಯನ್ವಯ ಭಾರತೀಯ ಮುಸ್ಲಿಮರ ಪಟ್ಟಿ ಹಿಡಿದುಕೊಂಡು ಅವರನ್ನ ದೇಶದಿಂದ ಓಡಿಸೋದು, ಹೀಗೆಲ್ಲ ಮಾಡುವುದೇ ಬಿಜೆಪಿ ಯೋಚನೆ ಅನ್ನುವ ಹಸಿ ಹಸಿ ಸುಳ್ಳುಗಳನ್ನ ಹಬ್ಬಿಸಲಾಯಿತು. ವಿಶ್ವದ ಬಹುತೇಕ ರಾಷ್ಟ್ರಗಳಲ್ಲಿ nrc ಇದೆ. nrc ಅಂದ್ರೆ ನ್ಯಾಷನಲ್ ರಿಜಿಸ್ಟರ್ ಆಫ್ ಸಿಟಿಸನ್ಸ್, ಅಂದ್ರೆ ದೇಶದ ಪ್ರತಿಯೊಬ್ಬ ನಾಗರಿಕರ ಮಾಹಿತಿ. ಈ ಮಾಹಿತಿಯಿಂದ ಇನ್ನಷ್ಟು ಅಭಿವೃದ್ಧಿ ಕಾರ್ಯ ಕೈಗೊಳ್ಳಲು ಸಾಧ್ಯ. ಹಾಗೆಯೇ ಗಡಿ ದಾಟಿ ಕಾನೂನು ಬಾಹಿರವಾಗಿ ಭಾರತ ಪ್ರವೇಶಿಸಿರುವ ವಿದೇಶಿಗರನ್ನು ಗುರುತಿಸಲು ಸಾಧ್ಯ. ಇವೆಲ್ಲವೂ ಭಾರತದ ಸಮಗ್ರ ಒಳಿತಿಗಾಗಿ. ಇಷ್ಟೆಲ್ಲ ಸುಳ್ಳುಗಳ ನಡುವೆಯೂ ಇದೀಗ caa ಕಾನೂನು ಜಾರಿಯಾಗಿದೆ. nrc ಯಾವಾಗ ಜಾರಿಯಾಗತ್ತೆ, ಅದರ ರೂಪುರೇಷೆಗಳೇನು ಅನ್ನೋದು ಇನ್ನೂ ಗೊತ್ತಿಲ್ಲ. ಹೀಗಿರುವಾಗ ಇಂತಹ ಸುಳ್ಳುಗಳನ್ನು ಹಬ್ಬಿಸುವವರ ಬಣ್ಣ ಬಯಲು ಮಾಡುವ ಪ್ರಕ್ರಿಯೆಯಂತೂ ನಿರಂತರ ನಡೆಯಲೇಬೇಕಿರುವುದು ಅನಿವಾರ್ಯ.